ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡ್ತೇನೆ. ನಾವು ಇಂದು ಅಶೇರನಿಗೆ ದೊರಕುವಂತ ಪ್ರವಾದನೆ ಇದರ ಕುರಿತು ನಾವು ನೋಡ್ತೀವಿ. ಆದಿಕಾಂಡ ನಲವತ್ತೊಂಬತ್ತು ಇಪ್ಪತ್ತು. ಅಶೇರನಿಗೆ ಧಾನ್ಯ ಸಮೃದ್ಧಿ ಆಗುವುದು, ಅವನಲ್ಲಿ ರಾಜ್ಯಭೋಗ್ಯವಾದ ಪದಾರ್ಥಗಳು ದೊರಕುವುದು. ಅಂದ್ರೆ ಬ್ಯಾಂಕಿಂಗ್ ಇಂಡಸ್ಟ್ರಿ ಟ್ರೈಬ್ ಎಂಬುದಾಗಿನೇ ಈ ಒಂದು ಕುಲ ಕರೆಯಲ್ಪಡ್ತದೆ. ಆಲ್ ಬ್ಯಾಂಕಿಂಗ್ ಸಿಸ್ಟಮ್ ಇವನ ಒಂದು ಕುಲದಿಂದ ಬರ್ತದೆ. ಅಂದ್ರೆ ಇವನಿಗೆ ಧಾನ್ಯ ಸಮೃದ್ಧಿ ಆಗುವುದು ಅಶೇರನಿಗೆ ಮಾತ್ರವಲ್ಲದೆ ಅವನಲ್ಲಿ ರಾಜಭೋಗ್ಯವಾದ ಪದಾರ್ಥಗಳು ದೊರಕು ಎಂಬುದಾಗಿ ಈ ಅಶೇರನ ಕುರಿತು ಯಾರು ಹೇಳ್ತಾನೆ? ಯಾಕೋಬನ್ ಹೇಳ್ತಾನೆ. ಯಾಕಂದ್ರೆ ಈ ಹ್ಯಾಡ್ ಅ ವಿಸ್ಡಮ್, ಈ ಅಶೇರನಿಗೆ ಒಳ್ಳೆ ಜ್ಞಾನ ಇತ್ತು. ಮುಖ್ಯವಾಗಿ ಇವತ್ತು ಯಾರ್ಯಾರು ಕಾಮರ್ಸ್ ಅಥವಾ ಸೈನ್ಸ್ ಮಾತ್ರವಲ್ಲದೆ ಇನ್ನು ಬಿ ಕಾಮ್ ಹೀಗೆ ಆ ಲೈನ್ನಲ್ಲಿ ಯಾರು ಹೋಗ್ತಾ ಇದ್ದೀರೋ ದಯವಿಟ್ಟು ಅಶೇರನ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿ. ಖಡಾಖಂಡಿತವಾಗಿ ನಿಮಗೆ ದೇವರು ಆ ಜ್ಞಾನ ಕೊಡ್ತಾರೆ. ಅಶೇರನಲ್ಲಿ ಏನೇನು ಒಳ್ಳೆ ಗುಣ ಇತ್ತು, ಯಾಕೆ ಅವನಿಗೆ ಯಾಕೊಬ್ಬ ಈ ವಾಗ್ದಾನ ಮಾಡ್ತಾನೆ, ಇವರು ಕಡೆಗೆ ಏನೆಲ್ಲ ಇವರು ಆ ಗಳಿಸ್ತಾರೆ ತಮ್ಮ ಜೀವಮಾನದಲ್ಲಿ ಎಂಬುದಾಗಿ ನೀವು ಸತ್ಯವೇದವನ್ನು ಓದಿದ್ರೆ ಅವನ ಬಗ್ಗೆ ಹೆಚ್ಚು ನೀವು ಜ್ಞಾನವನ್ನ ತಿಳ್ಕೊಳ್ಬಹುದು. ಅಶೇರನ ಕುರಿತು ಕಾಮೆಂಟ್ರಿಗಳನ್ನ ತೆಗೆದುಕೊಳ್ಳ್ರಿ. ಆ ಅಶೇರ್ ಕುಲ ಇವ್ರು ಯಾಕೆ ಇಷ್ಟು ಧಾನ್ಯ ಸಮೃದ್ಧಿ ಆಯ್ತು ಇವ್ರಿಗೆ? ಇವತ್ತು ಎಷ್ಟೋ ಜನ ನಷ್ಟದಲ್ಲಿದ್ದೀರಾ, ಸಮೃದ್ಧಿ ಕಾಣದೇ ಇದ್ದೀರಾ. ಮುಖ್ಯವಾಗಿ ಎಷ್ಟೋ ಜನ ಸೇವೆ ಮಾಡೋರು ಸಮೃದ್ಧಿ ಕಾಣ್ತಾ ಇಲ್ಲ. You are under loss. Business ಮಾಡೋರು ಲಾಸ್. ಮಾತ್ರವಲ್ಲದೆ ಅನೇಕ ತರದ ಸೆಲ್ಫ್ ಬಿಸ್ನೆಸ್ ಮಾಡೋರು ಅಥವಾ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರು ಅಥವಾ ನಿಮ್ಮ ವ್ಯಾಪಾರಗಳಲ್ಲಿ ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, you are only seeing failure. ಹಾಗಾದ್ರೆ ಮಾತ್ರವಲ್ಲದೆ ವಿದ್ಯಾಭ್ಯಾಸದಲ್ಲಿ ಎಷ್ಟೋ ಜನ ಫೇಲ್ಯೂರ್ನ ನೀವು ಕಾಣ್ತಾ ಇರ್ಬೋದು. ಭಯ ಪಡಬೇಡಿ. ಅಶೇರನ ಬಗ್ಗೆ ಹೋದ್ರಿ, ಅಶೇರನಿಗೆ ಧಾನ್ಯ ಸಮೃದ್ಧಿ ಆಯಿತು, ಅವನಲ್ಲಿ ರಾಜ್ಯಭೋಗ್ಯವಾದ ಪದಾರ್ಥಗಳು ದೊರಕಿತು. ಬ್ಯಾಂಕಿಂಗ್ ಇಂಡಸ್ಟ್ರಿ ಟ್ರೈಬ್ ಆಗಿ ಇದು ಮಾರ್ಪಟ್ಟು. ದೇವರು ಆ ರೀತಿಯೇ ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಕುಟುಂಬಗಳನ್ನ ಮಾತ್ರವಲ್ಲದೆ ದೇವರು ನಿಮ್ಮ ಬಿಸ್ನೆಸ್ಗಳನ್ನು ಆಶೀರ್ವಾದ ಮಾಡಲಿ. ಮುಖ್ಯವಾಗಿ ಎಲ್ಲ ಟೀನೇಜರ್ಸ್ ಯಾರ್ಯಾರು you are pursuing your dream, ನಿಮ್ಮ ಒಂದು ಕನಸನ್ನ ಯಾರ್ಯಾರು ಪರ್ಸ್ಯೂ ಮಾಡ್ತಾ ಇದ್ದೀರಾ, ಇವನ ಕುರಿತು ಹೋದ್ರಿ, ಇವನ ಆಶೀರ್ವಾದವೇ ನಿಮಗೆ ದೇವರು ಮಾಡ್ತಾ ಇದ್ದಾರೆ. ಇವತ್ತು ಅಶೇರನಿಗೆ ಸಿಕ್ಕಿದ ಧಾನ್ಯ ಸಮೃದ್ಧಿ ಆದ ಹಾಗೆ ನೀವು ಸಮೃದ್ಧಿವಂತೀರಾ. ಮಾತ್ರವಲ್ಲದೆ ನೀವು ರಾಜ್ಯಭೋಗ್ಯವಾದ ಪದಾರ್ಥಗಳು ನಿಮಗೆ ದೊರಕುವ ಹಾಗೆ ಕರ್ತ ನಿಮಗೆ ಮಾಡ್ತಾರೆ. ನಿಮ್ಮ ಮಕ್ಕಳನ್ನ ನೀವು ನೋಡುವಾಗ ಇದೇ ಆಶೀರ್ವಾದವನ್ನ ಅವರ ಮೇಲೆ ನೋಡಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈಗ ಸ್ವಾಮಿ, ನಮ್ಮ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಇವತ್ತು ಎಷ್ಟೋ ಜನ ಸಮೃದ್ಧಿ ಇಲ್ಲ, ನಾನು ಮುಂದುವರಿತಾನೆ ಎಂಬುದಾಗಿ ಹೇಳ್ಕೊಳ್ತಾ ಇರ್ಬೋದು. ಆದ್ರೆ ಅಶೇರನಿಗೆ ಸಮೃದ್ಧಿ ಸಿಕ್ತು, ಅದೇ ಸಮೃದ್ಧಿಯನ್ನು ಕೊಡು. ಬ್ಯಾಂಕಿಂಗ್ ಇಂಡಸ್ಟ್ರಿ ಕುಲವಾಗಿ ಆ ಕುಲ ಮಾರ್ಪಟ್ಟ ಹಾಗೆ ದೇವರೇ ಎಲ್ಲ ಫ್ಯಾಮಿಲಿಗಳನ್ನ ನೀನು ಆಶೀರ್ವಾದ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು.
ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.